ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ರಾಜ್ಯ ಸರ್ಕಾರದ ಸಚಿವರ ರಾಜೀನಾಮೆಗೆ ಪಟ್ಟು ಹಿಡಿದು ಬೀದರ್ನಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ, ಬಾಣಂತಿಯ ಮತ್ತು ನವಜಾತ ಶಿಶುಗಳ ಸರಣಿ ಸಾವಿನ ಖಂಡಿಸಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಆವರಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆಯ ಮುಖಾಂತರ ಪ್ರತಿಭಟನೆಯನ್ನು ಬೀದರ್ ಜಿಲ್ಲಾ ಬಿಜೆಪಿ ತಂಡ ಮಾಡ್ತು. ಈ ಪ್ರತಿಭಟನೆಯಲ್ಲಿ ಪ್ರಿಯಾಂಕ ಖರ್ಗೆ ಅವರ ರಾಜೀನಾಮೆ, ಆರೋಗ್ಯ ಸಚಿವರ ದಿನೇಶ್ ಗುಂಡೂರಾವ್ ಅವರ ರಾಜೀನಾಮೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜೀನಾಮೆಗೆ ಪಟ್ಟು ಹಿಡಿದು ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಬೀದರ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ನವಜಾತ ಶಿಶುಗಳಾಗಲಿ ಬಾಣಂತಿಯರ ಸಾವಿಗೆ ನೇರ ಹೊಣೆಗಾರರು ಆರೋಗ್ಯ ಸಚಿವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು. ಈ ಕೂಡಲೇ ಇವರ ರಾಜೀನಾಮೆಯನ್ನು ಪಡೆದುಕೊಳ್ಳಬೇಕು ಮುಖ್ಯಮಂತ್ರಿಗಳು ಮತ್ತು ಆ ಮಕ್ಕಳಿಗೆ, ಆ ಬಾಣಂತಿಯರಿಗೆ ತಲಾ 25 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ನೀಡಬೇಕು, ಮಕ್ಕಳಿಗೆ ಸರ್ಕಾರವೇ ಪೋಷಣೆಯನ್ನು ಮಾಡಬೇಕು ಎನ್ನುವ ಮಾತು ಈ ಪ್ರತಿಭಟನೆಯಲ್ಲಿ ಮಹಿಳಾ ಮುಖಂಡರು ಪ್ರತಿಭಟನೆಯಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೀದರ್ನ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ, ಈಶ್ವರ್ ಸಿಂಗ್ ಠಾಕೂರ್, ಶಶಿಧರ್ ಹೊಸಳ್ಳಿ ಹಾಗೂ ಹಲವಾರು ನಗರಸಭೆ ಸದಸ್ಯರು ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರುಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಪೋಸ್ಟ್ಮಾರ್ಟಮ್ ಮಾಡತನ ನಮ್ಮ ಪೊಲೀಸ್ ಅಧಿಕಾರಿ ಮಿತ್ರರು ಕಳಿಸಲ್ಲ. ಅಲ್ಲಿ ಇದು ಅನ್ವಯ ಆಗಲಿಲ್ಲೇನೋ, ಅದಕ್ಕೆ ಪೋಸ್ಟ್ಮಾರ್ಟಮ್ ಮಾಡಿ ಸತ್ಯ ಸತ್ಯಾಂಶ ಗೊತ್ತಾಗ್ತಿತ್ತು, ಎದ್ರಿಗೋಸ್ಕರ ಮರಣ ಆದರು, ಎದ್ರಿಗೋಸ್ಕರ ತೊಂದರೆ ಆಯ್ತಂತ. ಅದು ತಕ್ಷಣ ರಾಜ್ಯದ ಆರೋಗ್ಯ ಸಚಿವರು 30-40% ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅವ್ರ ಇಲಾಖೆಯಲ್ಲಿ ಕಳಪೆ ಮಟ್ಟದ ಸಾಮಗ್ರಿ ಸಪ್ಲೈ ಮಾಡ್ತಾ ಇದ್ದಾರೆ, ಗ್ಲೂಕೋಸ್ ಸಪ್ಲೈ ಮಾಡ್ತಾ ಇದ್ದಾರೆ. ಈ ಎಲ್ಲ ಬಾಣಂತಿಯರದ ಅವ್ರದ್ದೇನು ಶಾಪ ಈ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಮತ್ತೆ ಆರೋಗ್ಯ ಸಚಿವರಿಗೆ ತಡ್ತದಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇದು ಹೆಚ್ಚು ದಿನ ನಡೆಯಲ್ಲ. ರಾಜ್ಯ ಸರ್ಕಾರ ಅಹಂಕಾರ ಪರಮಾವಧಿ ಅಂತೆ, 136 ಗೆದ್ದಿದೆ ಅಂತ ಬಹಳ ಅಹಂಕಾರದಿಂದ ಮೆರಿತಾ ಇದ್ದಾರೆ. ಯಾವಾಗ ಏನ್ ಬಿ ರಾಜ್ಯ ಸರ್ಕಾರದಲ್ಲಿ ಆಗ್ಬೋದು. ಯಾಕಂದ್ರೆ ಈಗ 2-3 ಡಿನ್ನರ್ ಮೀಟಿಂಗ್ಸ್ ಆಗ್ತಾ ಇದೆ ಕಾಂಗ್ರೆಸ್ಸಲ್ಲಿ. DK Shivakumar foreign ಹೋಗ್ಯಾರಂತಿಗೆ ಇಲ್ಲಿ ಡಿನ್ನರ್ ಮೀಟಿಂಗ್ ಶುರು ಆಯ್ತು.
ಈಗ ಅವ್ರು ಬಂದ ತಕ್ಷಣ ಅವರೊಂದು ಡಿನ್ನರ್ ಮೀಟಿಂಗ್ ಇದೆ, ಇವರಾದ್ಮೇಲೆ ಮೂರನೇರೊಬ್ಬರು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. ಅವರೇ ಡಿನ್ನರ್ ಮೀಟಿಂಗ್ದಲ್ಲಿ ಬಿಜಿ ಇದ್ದಾರೆ. ಅವರವರು ಮುಖ್ಯಮಂತ್ರಿ ಏನ್ ಮೇ ತನಕ ಅವ್ರ ಟೈಮ್ ಬಾಂಡ್ ಇದೆ ನಮ್ಗೆ ಗೊತ್ತಿಲ್ಲ, ಮಾಧ್ಯಮ ಮುಖಾಂತರ ನಾವು ಕೇಳ್ಕೊತಾ ಇದೀವಿ. ಟೈಮ್ ಬಾಂಡ್ ಮುಗ್ತಾ ಇದೆ, ಬಾಂಡ್ ಮುಗಿತಾ ಇದೆ, ಹಂಗೆ LIC bond ಮುಗಿತದಲ್ಲ ಒಂದ್ ವರ್ಷಿಗೆ, ಆ ಥರ ಅವ್ರದ್ದು ಬಾಂಡ್ ಮುಗಿತಾ ಇದೆ, ಬಾಂಡ್ ಮುಗಿತಾ ಇದೆ ಅಂತ. ಆ ಬಾಂಡ್ ಮುಗಿದ ತಕ್ಷಣ ಯಾರು ಆಗ್ತಾರೆ ಮುಖ್ಯಮಂತ್ರಿ ಅದು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು. ಅವ್ರು ಏನ್ ಮಾಡ್ತಾರೆ ರಾಜ್ಯದ ಜನ ಮತ್ತು ನಾವು ಕೂಡ ನೋಡ್ತಾ ಇದೀವಿ. ಆದಷ್ಟು ಜಲ್ದಿ ಅವರ ಸರ್ಕಾರ ಪತನವಾಗಲಿ, ಮತ್ತೆ ರಾಮರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಬರಲಿ ಅಂತ ರಾಜ್ಯದ ಜನತೆ ಕೂಡ ಆಸೆ ಇದೆ. ರಾಜ್ಯದ ನಮ್ಮ ಗೃಹ ಮಂತ್ರಿಗಳು ಕೂಡ ಏನ್ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಸುಮ್ಮನೆ ಒಂದೆರಡು ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನೆ ಕೂತ್ಬಿಡ್ತಾರೆ, ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ. ಇಲ್ಲ, ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಬಾಣಂತಿಯರು ಸಾವಾಗ್ತಾ ಇದೆ, ಪಾಪ ಅಷ್ಟೊಂದು ಕುಟುಂಬ ಮಕ್ಕಳು ಏನ್ ಮಾಡ್ಬೇಕು? ನಾವು 25 ಲಕ್ಷ ಪರಿಹಾರ ಕೊಡ್ಬೇಕಂತ ನಾವು ಆಲ್ರೆಡಿ ಹೇಳಿದೀವಿ. ಮತ್ತೆ ಅವ್ರ ಕುಟುಂಬಕ್ಕೊಂದು ನ್ಯಾಯ ಮತ್ತು ಜಾಬ್ ಗ್ಯಾರಂಟಿ ಕೊಡ್ಬೇಕು ಬಾಣಂತಿಯರ ಪತಿಯರಿಗೆ ಅಂತ ನಿನ್ನೆ ಕೂಡ ನಾವು ಆಗ್ರಹ ಮಾಡಿದೀವಿ. ಈ ಒಂದು ಹೋರಾಟ ನೇತೃತ್ವ ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿ ಅಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆ ರೀತಿಯಲ್ಲಿ ಒಂದೇ ದಿನದಲ್ಲಿ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ
ನವಜಾತ ಶಿಶುಗಳ ಸಾವುಗಳಿಗೆ ಕಾರಣರಾದ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ನೀಡಲೇಬೇಕು ಅಂತ ಆಗ್ರಹ ಇದೆ. ಮೇಲ್ಕಂಡ ವಿಷಯಕ್ಕೆ ತಮ್ಮೆಲ್ಲರ ವಿನಂತಿ ಮಾಡಿಕೊಳ್ಳಬೇಕೆಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 19 ತಿಂಗಳಲ್ಲಿಯೇ ಅಧಿಕಾರಿಗಳು, ಗುತ್ತೇದಾರರು ಹಾಗೂ ಅಮಾಯಕರ ಆತ್ಮಹತ್ಯೆಗಳ ಭಾಗ್ಯವನ್ನು ನೀಡಿದೆ. ರಾಜ್ಯಾದ್ಯಂತ 700ಕ್ಕೂ ಹೆಚ್ಚು ಬಾಣಂತಿಯರು, 100ಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವು ಕಾರಣ ಆಗಿರುವುದರಿಂದ ತಮ್ಮ ಸರ್ಕಾರದ ಸಾಧನೆಯಾಗಿದೆ. ಅದೇ ರೀತಿಯಾಗಿ ಭ್ರಷ್ಟಾಚಾರ ಮತ್ತು ಕಮಿಷನ್ ಇದ್ದ ಕಳಪೆ ಔಷಧಿ ಹಾಗೂ ಸಾಮಗ್ರಿಗಳ ಪೂರೈಕೆಯ ಕಾರಣವಾಗುತ್ತಿದೆ. ಅದೇ ರೀತಿಯಾಗಿ ನಾವು ತಮ್ಮಲ್ಲಿ ಒತ್ತಾಯ ಮಾಡುವುದೇನೆಂದರೆ, ಸತ್ತ ಬಾಣಂತಿಯರಿಗೆ ರೂಪಾಯಿ 25 ಲಕ್ಷ ಕೊಡಬೇಕು ಹಾಗೂ ಅನಾಥರಾಗಿದ್ದ ಶಿಶುಗಳಿಗೆ ಸರ್ಕಾರವೇ ದತ್ತತೆ ತೆಗೆದುಕೊಂಡು ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯವಾಗಿರುವುದರಿಂದ ತನಿಖೆ ಮಾಡಿಸಿ ಕ್ರಮಗೊಳ್ಳಬೇಕು ಹಾಗೂ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರಿಬ್ಬರ ದುರಂತಕ್ಕೆ ಕಾರಣರಾದ ನೇರ ಹೊಣೆಗಾರಿಕೆಯಾಗಿದ್ದಾರೆ. ಅದಕ್ಕಾಗಿ ತಾವುಗಳು ಇವರಿಬ್ಬರು ರಾಜೀನಾಮೆ ತೆಗೆದುಕೊಂಡು ಮಾತ್ರ ಸೂಕ್ತ ಕ್ರಮ ಕೈ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ.
ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ಕೂಡ ರಾಜೀನಾಮೆಗೆ ನಾವು ಒತ್ತಾಯಿಸುತ್ತೇವೆ. ಇಂದು ಬ್ರಿಮ್ಸ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೆ ಈ ಪತ್ರವನ್ನು ಮೊನ್ನೆ ನಾವು ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದೇವೆ. ಕೂಡಲೇ ಕ್ರಮ ಕೈಗೊಳ್ಳುವ ಭರವಸೆಯಿಂದ ನಾವು ಈ ಪತ್ರವನ್ನು ಕೊಡ್ತಾ ಇದ್ದು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ತಾವೇ ಮಾಡ್ತಕ್ಕಂಥ ಹೋರಾಟ ತಾವೇ ಕಾರಣವಾಗಿರ್ತೇವೆ ಅಂತಕ್ಕಂಥ ಈ ಒಂದು ಮನವಿ ಪತ್ರವನ್ನು ತಮ್ಮ ಮುಖಾಂತರ ಮಾನ್ಯ.
ನಾವು ಗೋಪಿ ಬರೋ ಕಡೆ ತಡ ಮಾಡಿದೆವು, ನೀವು ಬಂದ್ರೆ ಎಲ್ಲ ಪೇಪರ್ ಬರ್ತದ ಅಂತ.
ನೀವು ಶ್ರೀನಿವಾಸ್ ಚೌಧರಿ ಹೇಳ್ರಿ ಸರ್. ಅವ್ರು ಹೇಳೇ ಇಲ್ಲ ಸರ್, ಒಂದಕ್ಕೆ ಭೀ ಹೇಳಲ್ಲ ಅವರು. ಅವ್ರಿಗೆ ಜನ
PWD ಮಂತ್ರಿ ಬಂದಿದ್ದು ನೋಡಿ.
ಇಲ್ಲ ಸರ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.